ಮೇಘಾಲಯದ ನೂತನ ರಾಜ್ಯಪಾಲ ಸಿಎಚ್ ವಿಜಯ್ ಶಂಕರ್ ಅವರನ್ನು ಮಂಡ್ಯದಲ್ಲಿಂದು ಸಾರ್ವಜನಿಕರು ಅಭಿನಂದಿಸಿದರು. ಬಳಿಕ ದೂರದರ್ಶನದೊಂದಿಗೆ ಅವರು, ಮೇಘಾಲಯದ ರಾಜ್ಯಪಾಲರಾಗಿ ತಮ್ಮನ್ನು ನೇಮಿಸಿರುವುದು ಸಂತಸ ತಂದಿದೆ.
Meghalaya,
ರಾಷ್ಟ್ರಪತಿ, ಪ್ರಧಾನಿ ಹಾಗೂ ಕೇಂದ್ರ ಗೃಹ ಸಚಿವರಿಗೆ ಧನ್ಯವಾದ ಸಲ್ಲಿಸುವುದಾಗಿ ಹೇಳಿದರು. ಮೇಘಾಲಯದ ರಾಜ್ಯಪಾಲರ ಜವಾಬ್ದಾರಿಯನ್ನು ಶಿಸ್ತು, ಸದೃಢತೆಯಿಂದ ನಿರ್ವಹಿಸುತ್ತೇನೆ. ಇದೇ ಇಪ್ಪತ್ತಾರರವರೆಗೆ ರಾಜ್ಯ ಪ್ರವಾಸದಲ್ಲಿದ್ದು ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಿರುವುದಾಗಿ ಹೇಳಿದರು. ಮೇಘಾಲಯ ರಾಜ್ಯದಲ್ಲಿ ಮಹಿಳೆಯರೇ ಹೆಚ್ಚು ಪ್ರಾಧಾನ್ಯತೆ ಹೊಂದಿದ್ದಾರೆ. ಎರಡೂ ರಾಜ್ಯಗಳ ಸಂಸ್ಕೃತಿಗೆ ಬಹಳಷ್ಟು ವ್ಯತ್ಯಾಸವಿದ್ದು ನೂತನ ಅನುಭವವಾಗುತ್ತಿದೆ ಎಂದರು.
they are friendly in nature. I am very happy to work with them.